A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕ್ಷುಲ್ಲಕ ಕಾರಣಕ್ಕೆ ವೈಕ್ತಿಯೊರ್ವನ ಮೇಲೆ ಹಲ್ಲೆ ನಡೆದ ಘಟನೆ ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನಲ್ಲಿ ನಡೆದಿದೆ. ತಾಳಿಕೋಟಿ ನಿವಾಸಿಯಾಗಿರುವ ಸಿದ್ದು ನಿಡಗುಂದಿ ಮತ್ತು ಆತನ ಸಂಗಡಿಗರಿಂದ ತನ್ನ ಬಂಗಾರದ ಸರ ನಿನ್ನೆ ಕದ್ದಿದ್ದು ಅಂತ ಆರೋಪಿಸಿ ಚಂದ್ರಶೇಖರ್ನನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದು, ಈಗ ಚಂದ್ರಶೇಖರ್ ವಿಜಯಪುರ ನಗರದ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. 2 ತಿಂಗಳ ಹಿಂದೆ ಕಾರ್ಯಕ್ರಮವೊಂದರಲ್ಲಿ ತಾನು ಹಾಕಿದ ಬಂಗಾರದ ಸರ ಕಳೆದುಕೊಂಡಿದ್ದ ಸಿದ್ದು ನಿಡಗುಂದಿ ಇದನ್ನ ಚಂದ್ರಶೇಖರ್ ಕದ್ದಿದ್ದು ಅಂತ ಆರೋಪಿಸಿ ಆಗ ಕೂಡ ಹಲ್ಲೆ ಮಾಡಿದ. ಆದರೆ ನಿನ್ನೆ ರಾತ್ರಿ ಮತ್ತೆ ತನ್ನ ಸಂಗಡಿಗರನ್ನ ಕರೆದುಕೊಂಡು ಬಂದು ಕಟ್ಟಿಗೆ ಕಲ್ಲಿನಿಂದ ಹಲ್ಲೆ ಮಾಡಿದ್ದು ಚಂದ್ರಶೇಖರ್ ಸದ್ಯ ವಿಜಯಪುರ ನಗರದ ಜಿಲ್ಲಾಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕದಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಸಿದ್ದು ನಿಡಗುಂದಿ ವಿರುದ್ಧ ತಾಳಿಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಲೋ, ತಾಳಿಕೋಟೆ ಹೊಡೆದಾರ ಸರ್. ಅದು ಚೈನಾ ತೊಗೊಂಡೇನಿ ಅಂತ ಹೇಳಿ ಮೇಲೆ ಹಾ ಸರ್.
ನಿಮ್ ಮೇಲೆ ಆಪಾದನೆ ಮಾಡ ಸುಳ್ಳು ಆರೋಪ ಮಾಡಿ. ನಿಮ್ ಮೇಲೆ ಸುಳ್ಳು ಆರೋಪ ಮಾಡಿ ನಿಮ್ ಮೇಲೆ ಕೊಲೆಗೆ ಯತ್ನ ಮಾಡಿದ್ರು.
ಹಾ ಸರ್.
ಎಷ್ಟ್ ಜನ ಹೊಡೆದ್ರು?
ಇವನ್ನ ನಿನ್ನೆ ತಂದಿ ಮಗ ಇಬ್ರು ಹೊಡೆದಾರ್ರಿ.
ಯಾರು, ಹೆಸರೇನ್ರಿ?
ಹೆಸರು ಸಿದ್ಲಿಂಗ ಶಿವಪ್ಪ ನಿಡಗುಂದಿರಿ.
ಮಗನ ಹೆಸರೇನ್ರಿ?
ಮಗನ ಹೆಸರು ಇನ್ನೊಬ್ಬ ಹೇಳಿದ್ನಲ್ಲ ಸರ್, ನಿಡಗುಂದಿ ಇದು ಗೌಡ್ರ ಪಕೀರಿ. ಕಾಶಿನಾಥ ಬಸಪ್ಪ ಮಲ್ಲೇಶ್ವರ ರಾಜೋಡೆಯರ್.
ರಾಜವಾಡ.
ಟೋಟಲ್ ಎಷ್ಟು ಮಂದಿ ಇದ್ರು?
ಅವ್ರು ಮೂರು ಮಂದಿ ಇದ್ರು ಸರ್. ಹಾ ಸರ್.
ಎದಕ್ ಹೋಗಿದ್ರಿ ನೀವು ಎಲ್ಲರೂ ಕೂಡ?
ನನಗ ಸುಮ್ ಕರ್ಕೊಂಡು ಹೋಗ್ಯಾರಿ, ಕುಡಿಸ್ಬೇಕು ಅಂತ. ನಾ ಕುಡಿಲಿಲ್ಲ ಸರ್. ಅವ್ರು ಕುಡಿದ್ ಕರೆ ಕರೆ ಅಂತೇಳಿ. ಹಾ ರೀ.
ಆಮೇಲೆ?
ಕಲ್ಲು ತೊಗೊಂಡು ಹೊಡೆದಾರ್ರಿ, ಬಡಿಗೆ ತೊಗೊಂಡು ಹೊಡೆದಾರ ಸರ್, ಕೈಲೆ ಹೊಡೆದಾರ, ಕಾಲೇ ಒದ್ದಾರ್ರಿ ಸರ್.
ಅಲ್ಲಿ ಜನ ಯಾರು ಇದ್ದಿದ್ದಿಲ್ಲ?
ಅಲ್ಲಿ ಡಬಾದವ್ರು ಇದ್ರು ಸರ್.
ಡಾಬಾದವ್ರನ್ನ ಬಿಡಿಸ್ಲಿಲ್ಲ?
ಅವ್ರು ಇಲ್ಲ, ಬಿಸ್ಲಿಲ್ಲ ಅವ್ರು.
ಇಲ್ಲಿ
ಅವ್ರ ಏನಂದ್ರ ಸರ್, ನಮ್ ಡಬಾದಾಗ ಇರಬೇಡ್ರಿ, ಅಲ್ಲಿ ಹೊರಗೆ ಹೋಗ್ರಿ ಅಂತ ಅವ್ರು ಅಂದ್ರಿ ಸರ್.
ಡಾಬಾದವರು?
ಹೌದು ಸರ್.
ತಮ್ಮ ಹೆಸರು? ಡಾಬಾ ತಾಳಿಕೋಟೆಯಿಂದ ಎಷ್ಟು ಕಿಲೋಮೀಟರ್?
ಅದು ಈ ಕಡೆ ಇದ್ರ ನೋಡ್ರಿ, ಡಿಪೋದಲ್ಲಿ ನೋಡ್ರಿ ಸರ್. ಹಾ, ಡಿಪೋದಲ್ರಿ. ಹಾ, ಅದು ಏನ ಹೆಸರು ಅಂತ ನೋಡ್ರಿ.
ಇಲ್ಲ, ಡಿಪೋ ಬಲ್ಲದೆ ಇಲ್ಲ?
ಹಾ, ಡಿಪೋದಲ್ಲಿ.
ನಿಮ್ ಮೇಲೆ ಅವ್ರದ್ದೇನ್ ವೈಮನಸ್ಸು ಏನ್ ಇರ್ಲಿಲ್ಲ?
ಏನಿದ್ದಿಲ್ಲ ಸರ್.
ನಿಮ್ದು ಅವ್ರದ್ದೇನ್ ಸಂಬಂಧಿಗಳು?
ಸಂಬಂಧಿಕರು ಯಾರು, ಸಮಾಜದವ್ರಿ ಅವರು. ಹೆಂಗಿದ್ರಿ ಅದೊಂದು.
ಮಂದಿದು ಜಯಂತಿ ಐತ್ರಿ, ಬಸವೇಶ್ವರ ಜಯಂತಿ ರೀ. ಮತ್ತ ಓರಿ ತಾಳಿಕೋಟ್ಯಾಗ್ರಿ, ತಾಳಿಕೋಟೆ ಜಯಂತಿ ಐತ್ರಿ. ಸಿದ್ದು ನಿಡಗುಂದಿ ಜಯಂತಿ ಮುಗಿಸಿ ಹೊಸೂರಿಗೆ ಸಮಾಜ ಮಂದ್ಯಾಗ್ರಿ ಒಂದ್ 10-15 ಹುಡುಗರಿಗೆ ಕುಡಿಯಾಕ ತಿನ್ನಾಕ ಕರ್ಕೊಂಡ್ ಹೋಗ್ಯಾನ್ರಿ. ಅವನ್ ಕೊಳ್ಳಾಗ ಎಳಿ ಇತ್ತೋ ಇಲ್ರಿ. ಎಲ್ಲರಿಗಿ ಚೈನ್ ಎಳಿರಿ, ಬಂಗಾರದ್ರಿ. ಮತ್ತ ಎಲ್ಲರಿಗಿ ಬಿಟ್ಟಾನ್ರಿ, ಇವನ್ ಮೇಲೆ ಬಂದಾನ್ರಿ.
ಯಾರ ಮ್ಯಾಗ?
ನಮ್ಮ ಶೇಖು ಬಬಲೇಶ್ವರ್ ಅವನ ಮೇಲೆ ಒಂದ್ ನಮ್ಮ ಅಣ್ಣ ರೀ.
ಎಲ್ಲಿ ರೀ ಇವ್ರು? ಎಲ್ಲಿ ಹೋಗಿದ್ರು?
ಇವ್ರು ಡಾಬಾಕ್ ರೀ, ಡಾಬಾಕ್ ಹೋಗಿದ್ರತ್ರಿ. ಅಲ್ಲೇ ಹೊಡೆದಾರಿ. ಅದನ್ನ ಹೊಡೆದಾರಲ್ರಿ, ಹೊಸ ಕಣ್ಣ ಖಾರ ಉಗ್ಗ್ಯಾರಿ. ಕಣ್ಣ ಖಾರ ಉಗ್ಗಿ, ಇದು ಫಸ್ಟ್ನೇ ಸರ್ಪೆ ರೀ ಇದು, ಈ 6 ತಿಂಗಳ ಹಿಂದಲೇ ರೀ. ಅವಾಗ ಹೊಡೆದಾರ. ಅವಾಗ ನಾನು ಕಂಪ್ಲೇಂಟ್ ಕೊಡ್ಬೇಕಂತ ಮಾಡಿದ್ದೆ, ಸಮಾಜ ಮಂದಿ ಅಂತ ಬಿಟ್ಟೇನ್ರಿ ನಾನು. ಈ ಮತ್ತೆ ಎರಡನೇ ಸರ್ಪೆನು ಇಟ್ಟು ಜೀವ.
ಎರಡನೇ ಸರ್ತಿ ಯಾವಾಗ ಹೊಡೆದಾರ?
ಈಗ ನಿನ್ನೆ ಹೊಡೆದಾರ ನೋಡ್ರಿ, ನೀನು 1:30 ರೀ ಮಧ್ಯಾಹ್ನದಾಗ. ಮಧ್ಯಾಹ್ನದಾಗ ಹೊಡೆದಾರಿ. ಇವ ಏನ್ ಮಾಡ್ಯಾನ್ರಿ, ಮಿಕ್ಕಿ ಸಂಧಿ ಅಂಗಡಿ ಮಗ್ಲ ಮಕ್ಕೊಂಡಾನ್ರಿ. ನಮ್ಮ ಸಂಗು ಭುವನೇಶ್ವರ ನೋಡ್ಯಾನ್ರಿ ಅವ. ನೋಡಿ ನಮಗ ಫೋನ್ ಹಚ್ಚಿನ್ರಿ ಅವ, ಮುದ್ದಾಳಕ ಅಕ್ಕ ಹಿಂಗ ಅಣ್ಣಾಗ ಬಾಳ ಹೊಡೆದಾರ, ಬಲೆಟ್ ಒಟ್ಟ ನಿದ್ರಾಕ್ ಬರಲ್ದು, ಏನಿದು ಆಗಲ್ದು.
ಏನೇನ್ ತಂದು ಹೊಡೆದಾರ?
ಓರಿ, ಬಡಿಗಿ ಕಲ್ಲ ತೊಗೊಂಡ್ ಹೊಡ್ದಾರಿ. ಹ್ಞೂನ್ರಿ.
ಜೀವ ತಗೊಳಕ್ ಪ್ರಯತ್ನ?
ಜೀವ ತಗೋ ಪ್ರಯತ್ನ ಮಾಡ್ಯಾರಿ. ಈ ಕಡೆದ್ರಾಗ ಅವ್ರು ಹೊಡೆದಿಲ್ರಿ, ಬಲೆಟ್ ಹೊಡ್ದಾರಿ.
ಎಲ್ಲಿದಾರ ಅವ್ರು ಅಡ್ಮಿಟ್?
ಓರಿ, ಈಗ ಇಲ್ಲೇ 20ನೇ ವಾರ್ಡ್ನ್ಯಾಗ ಸರ್ಕಾರ ದವಾಖಾನ್ಯಾಗ ಅದಾರಿ ಮುದ್ದೆ ಇದ್ರಾಗ ವಿಜಾಪುರದಾಗ್ರಿ. ನಾವು ಈಗ ನಾವ್ ಅವ್ರಿಗೆ ಶಿಕ್ಷೆ ಆಗಬೇಕ್ರಿ.
ಏನ್ ಕೇಳ್ಕೊತೀರಿ?
ಹೆಸರೇನ್ ಗೊತ್ತನ್ರಿ ಅವ್ರು?
ಯಾರೇ ಅವರು? ಸಿದ್ದು ರೀ, ಸಿದ್ದು ನಿಡಗುಂದಿ ಮತ್ತ ಪ್ರಮೋದ, ಅವ ಇನ್ನೊಬ್ಬ ಕಾಶಿನಾಥ ವಾಡ್ಯದಾಗಂತ್ರಿ ಅವ್ರು.
ಎಲ್ಲಿರ್ತಾರೆ ಇವ್ರು ಮೂರು ಮಂದಿ?
ಇವರು ನಿಡಗುಂದಿ ಅವ್ರಂದ್ರ ಇಲ್ಲಿ ಕಾರ್ಚಿ ದವಾಖಾನಿ ಬಲ್ಲಿ ತಂದಿ ಮಗ ರೀ ಅವ್ರಿಬ್ರು ರೀ. ಈಗ ಅವ ಏನದ ರಾಜವಾಡದಾಗ್ರಿ ಆ ಹುಡುಗ.
ಒಟ್ಟು ಇರೋ ತಾಳಿಕೋಟೆ ಇರಲ್ಲ?
ಹಾ, ತಾಳಿ ಕೊಟ್ಟಿನಿ ನೋಡ್ರಿ. ಅವ್ರಿಗೆ ನ್ಯಾಯ ಬೇಕ್ ನಮ್ಗ. ನಮ್ದು ಜಯಶ್ರೀ ರೀ. ನಾನು ಅವ್ರ ತಂಗಿ ರೀ ನಾನು.
SP ಸಾಹೇಬ್ರಿಗೆ ಏನ್ ವಿನಂತಿ ಮಾಡ್ತೀರಾ?
ಓರಿ.
SP ಸಾಹೇಬ್ರಿಗೆ?
ಅವ್ರಿಗೆ ಶಿಕ್ಷೆ ಕೊಡ್ಬೇಕ್ರಿ. ನಾನ್ ಅದೇ ನ್ಯಾಯ ಕೇಳ್ತೇನೆ ನೋಡ್ರಿ ನಾನು.
ಏನಾಗ್ಬೇಕ್ರಿ ಅವ್ರು ನಿಮ್ಗೆ?
ನಮಗ ಆತ ಅಣ್ಣ ರೀ ಅವ. ಹಾ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.